ರೋಡ್ <closes> ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡಿ ಇಲ್ಲಿ ಸುಬ್ರಹ್ಮಣ್ಯೇಶ್ವರನು ದರ್ಶನ ಮಾಡುವಂಥ ಒಂದು ಸೌಲಭ್ಯ ಸಿಕ್ಕಿದೆ ತುಂಬಾ ದಿವಸಗಳಾಯಿತು ಎರಡು ಕಡೆ ಬಂದರೆ ರಾಜಕೀಯ ಮಂದಿರದಲ್ಲಿ ನಾವೆಲ್ಲ ಸಿಕ್ಕೊಂಡಿರೋದ್ರಿಂದ ಈ ಕಡೆ ಬರೋಕ್ಕಾಗಿರಲಿಲ್ಲ ಸ್ವಲ್ಪ ಇವತ್ತು ಈ ಭಾಗದಲ್ಲಿ ಬಂದ ಮೇಲೆ ಎರಡು ದೇವರ ದರ್ಶನ ಮಾಡಿದ ಮಾಡಿದ್ಮೇಲೆ ಸಮಾಧಾನ ತೃಪ್ತಿ ಇದೆ ಈಗಿನ ಸರ್ಕಾರ ಜನಹಿತವನ್ನು ಸಂಪೂರ್ಣ ಮತ್ತು ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ಸ್ಥಗಿತ ಆಗಿದೆ ಯಾವುದೋ ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ ಎಲ್ಲ ನೀರಾವರಿ ಯೋಜನೆ ಸ್ಥಗಿತ ಆಗಿದೆ ಎಲ್ಲ ರಸ್ತೆಗಳ ಕೆಲಸಗಾರ ಅಭಿವೃದ್ಧಿ ಬಗ್ಗೆ ಇದರ ಬಗ್ಗೆ ಮಾತನಾಡಲು ಯಾರೂ ಸಿದ್ಧ ಇಲ್ಲ ಅನ್ನೋದು ವಿಚಿತ್ರವಾದ ಪರಿಸ್ಥಿತಿ ಔಷಧ ವಿಧಾನಮಂಡಲ ಅಧಿವೇಶನದಲ್ಲಿ ಅಂಕಿಅಂಶಗಳ ಮೂಲಕ ವಾಸ್ತವಿಕ ಸ್ಥಿತಿಯನ್ನು ನಾವು ಸರ್ಕಾರದ ಹೊರತುಕೊಂಡು ಇನ್ನಾದರೂ ಚೇತರಿಸಿಕೊಂಡು ರಾಜ್ಯದ ಅಭಿವೃದ್ಧಿ ಕಾರ್ಯದೇ ವಿಶೇಷವಾಗಿ ನೀರಾವರಿ ಯೋಜನೆ ಕಡೆ ಕೊಡಬೇಕು ಅಂತ ಒತ್ತಾಯ ಮಾಡೋದಿದ್ದೇವೆ ಆ ಒಂದು ಒತ್ತಾಯಕ್ಕೆ ಸರ್ಕಾರ ಮುನಿದ ಇದ್ದರೆ ಮುಂದಿನ ಹೋರಾಟ ಗೃಹ ಪ್ರದೇಶಗಳೇ ನಿರ್ಧಾರ ಅಂತೇಳಿ ಈಗಾಗಲೇ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಜಿಲ್ಲೆಗಳ ಬಗ್ಗೆ ಎಲ್ಲ ಮುಖಂಡಗಳ ಜೊತೆ ಸಮಾಲೋಚನೆ ಮಾಡಿ ಮುಂದಿನ ಹೋರಾಟ ಗೃಹ ನಿರ್ಧಾರ ಮಾಡ್ತಾ ಇದ್ದಾರೆ ಅದಾದ ಮೇಲೆ ತೀರ್ಮಾನ ಮಾಡ್ತೀವಿ ಸರ್ ಎಮ್ ಎಲ್ ಸಿ ಚುನಾವಣೆ ಸಂಬಂಧ ಟಿಕೆಟಲ್ಲಿ ಏನಾದರೂ ಗೊಂದಲಗಳಿಗೆ ಏನು ಬದಲಾಯಿಲ್ಲ ಎಲ್ಲ ಡೆಲ್ಲಿನಲ್ಲಿ ಬಂದು ಫೈವ್ ಡೇಸ್ ಸರ್ ಲೋಕಸಭೆ ಚುನಾವಣೆ ಮುಗಿದಿರಿ ಲೋಕಸಭೆ ಚುನಾವಣೆ ಜೆ ಡಿ ಎಸ್ ಬಿ ಜೆ ಪಿ ಬರುವಂಥ ಎಲ್ಲ ಚುನಾವಣೆಗಳಿವೆ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ವಿಧಾನ ಪರಿಷತ್ತು ಯಾವುದೇ ಇದ್ರೂ ಹೊಂದಾಣಿಕೆಯನ್ನು ಮಾಡಿಕೊಂಡು ಅಂತ ಈಗಾಗಲೇ ನಾವು ಯೋಚನೆಯನ್ನು ಮಾಡಿದ್ದೇವೆ ಹೈಕಮಾಂಡ್ ಸಹ ಅದು ಒಪ್ಪಿಕೊಡುತ್ತೆ ಅಂತ ವಿಶ್ವಾಸ ನನಗಿದೆ ಕುಮಾರಸ್ವಾಮಿ ಅವರು ಸಹ ಆಧ್ರಿಕಲ್ಲಿ ಒಟ್ಟಾಗಿ ಕೆಲಸ ಮಾಡಲು ನಾನು ಅಭಿಪ್ರಾಯವನ್ನು ಇಟ್ಕೊಂಡು ಇಟ್ಕೊಂಡಿದ್ದಾರೆ ಹೀಗಾಗಿ ಊಟ ಮುಂದುವರೆ ಸರ್ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಯಾವ ರೀತಿ ಎದುರಿಸಲಿ ಚೆನ್ನಾಗಿದೆ ವಾತಾವರಣ ಸರ್ ಈಗ ಮುಂದಿನ ಸರ್ಕಾರ ಏನು ಸರ್ಕಾರ ಇದು ಸರ್ಕಾರ ಬೀಳ್ತಾರೆ ಅಂತ ಸ್ಟೇಟ್ಮೆಂಟ್ ಇಲ್ಲ ನಾನು ಆ ಬಗ್ಗೆ ಯಾವುದೇ ಸರ್ ಕಾಂಗ್ರೆಸ್ ಸರ್ಕಾರ ಯಾವುದಾದ್ರು ಹಳೆ ಕೇಸುಗಳನ್ನು ಕೆದಕಿ ಮತ್ತೆ ಒಂದಷ್ಟು ಟಾರ್ಗೆಟ್ ಮಾಡ್ತಾ ಉಂಟಾ ವಿರೋಧ ಪಕ್ಷಕ್ಕೆ ಅಂತ ನೋಡೋಣ ನಾನೇನು ವಿರೋಧ ಪಕ್ಷ ನಾಯಕರಾಗಿ ಉಳಿದ ಮುಖಂಡರುಗಳು ಏನು ಹೇಳ್ತಾರೆ ಅವ್ರು ಕೇಳ್ತಾರೆ ಭಾವನೆಗಳು ತಿಳ್ಕೊಳ್ತೇನೆ ನಾನೇನು ದೀಗಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗಲೇ ಎಲ್ಲದರ ಮೇಲೂ ಪರಿಣಾಮ ಆಗಿದ್ದಾರೆ ಎಲೆಕ್ಟ್ರೋಲ್ ಡೀಸೆಲ್ಗಳ ಏರಿಕೆ ಸಾಮಾನ್ಯ ಜನಗಳು ತತ್ತರಿಸುವುದಿಲ್ಲ ಜೀವನ ಮಾಡೋದು ಕಷ್ಟ ಆಗುತ್ತೆ ಮುಂದಾಲೋಚನೆ ಮಾಡೋದೇ ಏಕಾಏಕಿ ಗ್ಯಾರಂಟಿಗಳಿಗೆ ಹಣ ತುಂಬ ಈ ಥರ ಮಾಡುವಂಥ ಕ್ಷಮೆ ಅಂತ ಈಗಾದರೂ ಇಡೀ ರಾಜ್ಯದಲ್ಲಿ ಜನ ತಿರುಗಿ ಆ ಏರಿಕೆಯನ್ನು ವಾಪಸ್ ಬಿಡಬೇಕು